ಪ್ರಾಣ ಸ್ನೇಹಿತರೆ, 90 ದಿನಕ್ಕೆ ನಿಮ್ಮ ಟಗರುಗಳು ದಪ್ಪ ಆಗಬೇಕು, ಆ ಥರದೊಂದು ಮೇವು ಕೊಡಬೇಕು. ಅಥವಾ ಮೇವು ಯಾವುದಪ್ಪ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಒಂದು ಟಗರುಗಳಿಗೆ ನೀವು 90 ದಿನಕ್ಕೆ ನಾನು ಹೇಳಿದಂಥ ಮೇವು ಕೊಟ್ಟರೆ ನಿಮ್ಮ ಟಗರುಗಳು ನೋಡಿ ದಷ್ಟಪುಷ್ಟವಾಗಿ ಬೆಳೀತವೆ. ನಿಮ್ಮ ಟಗರುಗಳು ಯೋ ಮಾತಲ್ಲಿ ಅನುಮಾನನೇ ಇಲ್ಲ. ಅಂಥದ್ದೊಂದು ಮೇವು ಕೊಟ್ಟರೆ ನೀವು ನಿಮ್ಮ ಟಗರುಗಳು ಯಾರೇ ಆಗಲಿ ಬಂದು ನೋಡಿದ್ರೆ, ನಡ ಮುಟ್ಟಿ ನೋಡಿದ್ರೆ ಮತ್ತು ಹಿಂದ್ಗಡೆ ಬ್ಯಾಕ್ ಸೈಡ್ ನೋಡಿದಾಗ ನಿಮ್ಮ ಟಗರುಗಳನ್ನ ಈ ಟಗರುಗಳು ತಗೋಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಹುಟ್ಟಬೇಕು. ಟಗರುಗಳು ನೋಡಿದ್ರೆ ಮುಂದ್ಗಡೆ ಆಗ್ಬೋದು, ಅದ್ರ ಬಾಡಿ ಆಗ್ಬೋದು, ಎಲ್ಲ ನೈಸ್ ಆಗ್ಬೋದು, ಪ್ರತಿಯೊಂದೂ ಆ ಥರದೊಂದು ಮೇವು ನೀವು ಕೊಟ್ಟದ್ದು ಆದರೆ 90 ದಿನದಲ್ಲಿ ನಿಮ್ಮ ಟಗರುಗಳು ಮಾರಾಟಕ್ಕೆ ಸಿದ್ಧ ಆಯ್ತವೆ. ಯಾವುದಪ್ಪ ಅದು ಮೇವು ಅಂದರೆ ಸ್ನೇಹಿತರೆ, ನೀವು ಹೇಳಿದ್ರೆ ನಂಬಲ್ರಿ. ನೀವು ಪ್ರತಿಯೊಂದು ಹಿಂದಿನ ಕಾಲದಿಂದ ಮೇವನ್ನ ಕೊಟ್ಕೊಂಬಂದಿದ್ರಿ. ಈಗ ಮೇವುಗಳು ನೀವು ಥರ ಥರ ಮೇವು ಕಂಡಿಡ್ದವ್ರೆ ಜನಗಳು ಕೊಡ್ತಾ ಇದ್ದೀರಿ, ಅದೇನು ತಪ್ಪಿಲ್ಲ. ಆದರೆ ನೀವು ಈ ಮೇವು ಅಂತ ನೀವೇನಾರು ಕೊಟ್ಟದ್ದೇ ಆದರೆ ನಿಮ್ಮ ಟಗರುಗಳು ದಷ್ಟಪುಷ್ಟವಾಗಿ ಬೆಳೀತವೆ ಮತ್ತು ಮಾರಾಟಕ್ಕೆ ಸಿದ್ಧ ಆಯ್ತವೆ. ಯಾಕೆ ಅಂತ ಹೇಳ್ತಾರೆ ಸ್ನೇಹಿತರೆ, ಈಗ ಕುರಿ ಸಾಕೋದು ಒಂದು ಬಿಸ್ನೆಸ್ ಆಗ್ಬಿಡದೆ, ಪ್ರತಿಯೊಂದು ಟೆಕ್ನಾಲಜಿ ಬಂದ್ಬಿಟ್ಟವೆ. ಅದು ಟೆಕ್ನಾಲಜಿಯಿಂದ ಕುರಿನೇ ಒಂದು ಸಾಕ್ತವ್ರೆ ಪ್ರತಿಯೊಂದು ನಮ್ಮ ಜನಗಳು, ನಮ್ಮ ರೈತರುಗಳು ಮುಂದುವರಿತಾವ್ರೆ. ಚೆನ್ನಾಗಿರಲಿ ಅಂತ ನಮ್ಮ ರೈತರುಗಳು ಹೇಳ್ತೀನಿ ನಾನು. ಆದ್ದರಿಂದ ನಮ್ಮ ರೈತರುಗಳಿಗೆ ಇದೊಂದು ವಿಷಯ ಗೊತ್ತಿರಲ್ಲ, ನಮ್ಮ ಟಗರುಗಳು ಬೇಗನೆ ದಪ್ಪ ಆಗಬೇಕು 90 ದಿವಸದಲ್ಲಿ. ಆ ಥರದೊಂದು ಮೇವು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಯಾವುದಪ್ಪ ಅದು ಮೇವು ಅಂದರೆ ಸ್ನೇಹಿತರೆ, 90 ದಿವಸದಲ್ಲಿ ದಪ್ಪ ಆಗುವಂಥದ್ದು ಟಗರುಗಳು ಅಂದರೆ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಹಿಂದಿನ ಕಾಲದಿಂದ ನಿಮ್ಗೆ ಗೊತ್ತಿರ್ಬೋದು, ಕಡಲೆ ಬೀಜದ ಹಿಂಡಿನ ಉನಿ ಹಾಕ್ಬಿಟ್ಟು ಸಾಯಂಕಾಲ ಒಂದು ಕುರಿಗೆ ಒಂದು ನಿಮ್ಮ ಕೈಲಿ ಮುಷ್ಟಿಯಷ್ಟು ನೀರಲ್ಲಿ ಉನಿ ಹಾಕ್ಬಿಟ್ಟು ಸಾಯಂಕಾಲ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿ ಒಂದು ಟಗರಿಗೆ ಡೈಲಿ ಅರ್ಧ ಲೀಟ್ರ್ ಕುಡಿಸ್ತಾ ಮತ್ತು 200 ಗ್ರಾಮ್ ಹುಳ್ಳಿಕಾಳು ಕೊಟ್ಟದ್ದೇ ಆದರೆ ನೀವು ನಿಮ್ಮ ಟಗರುಗಳು ನೋಡಿ ಈ ಥರ ದಷ್ಟಪುಷ್ಟವಾಗಿ ಬೆಳೀತವೆ. ನೋಡೋಕ್ಕೆ ನಿಮಗೆ ಚೆನ್ನಾಗಿರ್ತದೆ. ಮತ್ತು ಅದರ ಮಾಂಸಖಂಡ ಯಾವ ಥರ ಬೆಳೀತಾವಂದರೆ ಸ್ನೇಹಿತರೆ, ಮಾಂಸಖಂಡ ಅತಿ ಹೆಚ್ಚಾಗಿ ತೂಕ ಬರ್ತವೆ ಟಗರುಗಳು. ನಿಮಗೆ ನೋಡಿದವ್ರು ತಗೋಬೇಕು ಈ ಥರ ಟಗರುಗಳು ಅಂತ ಮನಸ್ಸಲ್ಲಿ ಬರ್ತದೆ. ನೋಡಿದ್ಮೇಲೆ ಪುನಃ ಅವನಿಗೆ ಆಸೆಯಾಗಿ ತಗೊಳ್ಳೇಬೇಕು ಅನ್ನಿಸ್ತಾ ಇರ್ತದೆ. ಆದ್ದರಿಂದ ನಮ್ಮ ರೈತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಇದೊಂದು ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಇನ್ನೊಂದ್ಸತಿ ಹೇಳ್ತೀನಿ, 200 ಗ್ರಾಮ್ ಹುಳ್ಳಿಕಾಳು ಡೈಲಿ ನೀವು ಮಾರೋ ದಿನ 90 ದಿನ ಅದೇನುವಾಗ ನೀವು ಕೊಟ್ಟದ್ದೇ ಆದರೆ ಹುಳ್ಳಿಕಾಳು ಪ್ಲಸ್ ಹಿಂಡಿ ನೀರು ಮಜ್ಜಿಗೆ ಮಿಕ್ಸ್ ಮಾಡಿ ಡೈಲಿ ಸಾಯಂಕಾಲ 6 ಗಂಟೆಗೆ ನೀವು ಕೊಟ್ಟದ್ದೇ ಆದರೆ ನಿಮ್ಮ ಟಗರುಗಳು ದಷ್ಟಪುಷ್ಟವಾಗಿ ಬೆಳೀತವೆ, ಮಾಂಸಖಂಡಗಳು ತುಂಬಿ ತೂಕ ಹೆಚ್ಚಿಗೆ ಬರ್ತವೆ. ಬಾಡಿ ತೂಕ, ವೆಯ್ಟ್ನೆಸ್ ಅಂತಾರಲ್ಲ ಹಂಗೆ ಬಾಡಿ ತೂಕ ಮತ್ತು ತಲೆಗಳು ಯಾವುದೇ ಒಂದು ಈ ಮೂತಿಗಳೆಲ್ಲ ಒಂದು ಸೈನಿಂಗ್ ಎಲ್ಲ ಹೆಂಗೆ ಬರ್ತದೆ ನೋಡ್ಬೇಕು ನಿಮಗೆ, ರೋಮ್ ರೋಮನ್ನು ಸೈನಿಂಗ್ ಬಂದ್ಬಿಡ್ತದೆ. ಆ ಥರದೊಂದು ಮೇವು ನೀವು ಕೊಡಬೇಕು. ಈಗ ಮೇವುಗಳು ವೆರೈಟಿ ವೆರೈಟಿ ಕಂಡು ಅವೆಲ್ಲ ಏನಿದ್ರು ಅವು ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಹೊಟ್ಟೆ ಹಸು ನೀಗಿಸ್ತವೆ ಹೊರತು ಮೈ ಮಾಂಸಖಂಡ ಅವು ಬರ್ಸಲ್ಲ. ಮಾಂಸಖಂಡ ಬರ್ಸ್ಬೇಕಾದ್ರೆ ನಿಮಗೆ ತೂಕ ಬರ್ಸ್ಬೇಕಾದ್ರೆ ಹುಳ್ಳಿಕಾಳು ಪ್ಲಸ್ ಹಿಂಡಿ ನೀರು ಮಜ್ಜಿಗೆ ಮಿಕ್ಸ್ ಮಾಡಿ ಕೊಟ್ಟದ್ದೇ ಆದರೆ ನೀವು ನಿಮ್ಮ ಟಗರುಗಳು ದಷ್ಟಪುಷ್ಟವಾಗಿ ಬೆಳಿತವೆ ನೋಡಿ. ಟಗರುಗಳು ನೋಡಿ ನಿಮ್ಮ ಕಣ್ಣು ಮುಂದೆನೇ ಐತೆ ನೋಡಿ. 91 ದಿವಸದಲ್ಲಿ ಇವಕ್ಕೆ ಮೇವು ಟ್ರೀಟ್ಮೆಂಟ್ ಶುರು ಮಾಡಿರೋದಕ್ಕೆ ಯಾವ ಥರ ಬಂದವ ಅಂತ ನೋಡಿ. ಒಂದೊಂದು ಟಗರುಗಳು ನೋಡಿ ಡಿಫ್ರೆಂಟಾಗವೆ. ನಿಮಗೆ ಕಣ್ಣು ಮುಂದೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಇಲ್ಲೇನು ಮೋಸ ಇಲ್ಲ, ಕಣ್ಕಟ್ಟು ವ್ಯಾಪಾರ ಇಲ್ಲಿ. ಟಗರುಗಳು ನೋಡಿ ಯಾವ ಥರ ಅವೆ ಅಂತ ಬ್ಯಾಕ್ ಸೈಡ್ ತೋರಿಸ್ತೀನಿ ಬರ್ರಿ. ನಿಮಗೆ ಬ್ಯಾಕ್ ಸೈಡ್ ಯಾವ ಥರ ಬಂದಿದೆ ಅದಂತೆ ತೂಕ ಹೆಂಗೆ ಬರ್ತವೆ ಅಂದರೆ ಟಗರುಗಳು ತೂಕ ನೋಡಿ ಹೆಂಗೆ ಬರ್ತಾ ತೂಕ ಟಗರುಗಳು ನೋಡಿ. ನಮ್ಮ ರೈತರುಗಳು ಇದನ್ನ ತಿಳ್ಕೊಬೇಕು. ನಮ್ಮ ರೈತರುಗಳೀಗ ಮೇವುಗಳು ಬಂದ್ಬಿಟ್ಟವೆ ಅಂದ್ಬಿಟ್ಟು ಬೇರೆ ಬೇರೆ ಮೇವು ಕೊಡ್ತಾವೆ, ಅವೆಲ್ಲ ಹಸುವಿನ ಈಗಿಸ್ತವೆ ಹೊರತು ಹುಲ್ಲು, ಮುಸ್ಕುಂಜೋಳ ಮತ್ತು ಮುಸ್ಕುಂಜೋಳ ಚಿಗುರು ಬರ್ಸಿ ಕೊಡೋದು ಇವೆಲ್ಲ ಹೊಟ್ಟೆ ತುಂಬಿಸ್ತವೆ. ನಿಮ್ಮ ತೂಕ ಬರಬೇಕಾದ್ರೆ ಏನಿದ್ರು ಟಗರುಗಳಿಗೆ ಹುಳ್ಳಿಕಾಳು ಪ್ಲಸ್ ಹಿಂಡಿ ನೀರು ಮಜ್ಜಿಗೆ ಮಿಕ್ಸ್ ಮಾಡಿ ಸಾಯಂಕಾಲ ಟೈಮ್ 6 ಗಂಟೆ ಕೊಟ್ಟಿದ್ದೆ ಆದರೆ ನಿಮ್ಮ ಟಗರುಗಳು 90 ದಿವಸಕ್ಕೆ ಮಾರಾಟಕ್ಕೆ ಸಿದ್ಧ ಆಯ್ತವೆ. ಎಂಥವ್ರು ಈ ಟಗರುಗಳು ತಗೋಬೇಕನ್ನಿಸ್ತವೆ ನೋಡಿ. ನಮ್ಮ ರೈತರುಗಳು ತಿಳ್ಕೊಳ್ಳಿ ಅಂತ ಇದೊಂದು ವಿಷಯ ನಾನು ತಿಳಿಸ್ತಾ ಇದ್ದೀನಿ ನೋಡಿ ಟಗರುಗಳನ್ನ.